ಚಿತ್ರ ಸಂಗಮ, ಹಾಡು ಕಾದು ಕಾದು ನಾ ಕುಳಿತಿರುವೆ. ನಟ ಗಣೇಶ್ ಮತ್ತು ವೇದಿಕಾ ಅವರು ನಟಿಸಿದ್ದು ಎರಡು ಸಾವಿರದ ಎಂಟು. ಚಿತ್ರ ಸೂಪರ್ ಹಿಟ್ಟು. ನಾವು ಕೂಡ ಟಾಕೀಸಲ್ಲಿ ಹೋಗಿದ್ದು ನೋಡಿದ್ದು ಚಿತ್ರ. ಕಾದು ಕಾದು ನಾ ಕುಳಿತಿರುವೆ ಹಾಡು. ಕಾದು ಕಾದು ನಾ ಕುಳಿತಿರುವೆ, ಎಂದು ಎಂದು ನೀ ನನಗೊಲಿವೆ, ಆಗಲಿ ಸಂಗಮ ನಮ್ಮ ಹೃದಯದ ಸಂಗಮ. ಕಾದು ಕಾದು ನಾ ಕುಳಿತಿರುವೆ, ಎಂದು ಎಂದು ನೀ ನನಗೊಲಿವೆ, ಆಗಲಿ ಸಂಗಮ ನಮ್ಮ ಹೃದಯದ ಸಂಗಮ. ಹೃದಯ ಬಾರು ಬೇಗ ನೀನು, ಹೃದಯ ಕೂಗಿ ಕರೆಯುತ್ತಿದೆ, ಹುಡುಗಿ ಮೋಡಿ ಮಾಡಿ ನೀನು ಮನಸ್ಸು ತೇಲಿದೆ. ಕಾದು ಕಾದು ನಾ ಕುಳಿತಿರುವೆ, ಎಂದು ಎಂದು ನೀ ನನಗೊಲಿವೆ, ಆಗಲಿ ಸಂಗಮ ನಮ್ಮ ಹೃದಯದ ಸಂಗಮ. ಎಲ್ಲೋ ಇಟ್ಟು ಕಳೆದಿರೋ ಓಳೆ, ಏನೋ ಗೀಚಿ ಹರಿದಿರೋ ಹಾಳೆ, ಎಲ್ಲದಕ್ಕೂ ನೀನೇ ಕಾರಣ ಮನಸ್ಸು ಕೆಡಿಸಿದವನೇ. ಏನು ಮಾಡು ನೆಪದಲ್ಲಿ ನೀನು ನನ್ನೇ ನೋಡುಗಳಿಗೆ ನಾನು ಯಾಕೆ ಹೀಗೆ ಕಾದು ಕೂರುವೆ ತಿಳಿಸು ನನಗೆ ನೀನೇ. ಕಣ್ಣಿಂದ ಒಂದು ಕಣ್ಣೀರ ಬಿಂದು ಕುಸಿಲೆ ಜಾರಿದೆ, ಆಗಲಿ ಸಂಗಮ ನಮ್ಮ ಹೃದಯದ ಸಂಗಮ. ಕಾದು ಕಾದು ನಾ ಕುಳಿತಿರುವೆ, ಎಂದು ಎಂದು ನೀ ನನಗೊಲಿವೆ, ಆಗಲಿ ಸಂಗಮ ನಮ್ಮ ಹೃದಯದ ಸಂಗಮ. ಕಾದು ಕಾದು ನಾ ಕುಳಿತಿರುವೆ, ಎಂದು ಎಂದು ನೀ ನನಗೊಲಿವೆ, ಆಗಲಿ ಸಂಗಮ ನಮ್ಮ ಹೃದಯದ ಸಂಗಮ. ಎಲ್ಲೋ ಇಟ್ಟು ಕಳೆದಿರೋ ಓಳೆ, ಏನೋ ಗಿಚ್ಚಿ ಹರಿದಿರೋ ಹಾಳೆ, ಎಲ್ಲದಕ್ಕೂ ನೀನೇ ಕಾರಣ ಮನಸ್ಸು ಕೆಡಿಸಿದವನೇ. ಏನು ಮಾಡು ನೆಪದಲ್ಲಿ ನೀನು ನನ್ನೇ ನೋಡುಗಳಿಗೆ ನಾನು ಯಾಕೆ ಹೀಗೆ ಕಾದು ಕೂರುವೆ ತಿಳಿಸು ನನಗೆ ನೀನೇ. ಕಣ್ಣಿಂದ ಒಂದು ಕಣ್ಣೀರ ಜಾರಿ ಬಿಂದು ಕುಸಿಲಿ ಜಾರಿದೆ, ಆಗಲಿ ಸಂಗಮ ನಮ್ಮ ಹೃದಯದ ಸಂಗಮ. Thank you so much.